ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್. ನಾನು Shashidhar Bhat. ಈ ಮೀಡಿಯಾ ವಾಚನ್ನು ನಾನು ಆಗಾಗ ಮಾಡ್ತಿರ್ತೇನೆ. ಯಾವುದೋ ಒಂದು ಸುದ್ದಿಯನ್ನು ಎತ್ತಿಕೊಂಡು ಮಾಧ್ಯಮದಲ್ಲಿ ಬಂದದ್ದು, ಆ ಬಗ್ಗೆ ವಿಶ್ಲೇಷಣೆ ಮಾಡುವಂಥದ್ದು. ಇವತ್ತು ಕೂಡ ಮೀಡಿಯಾ ವಾಚ್ಗಾಗಿ ತಮ್ಮೆದುರು ಹಾಜರಾಗಿದ್ದೀನಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ನಿಂತ್ಕೊಳ್ಳಿ. ಇವತ್ತಿನ ಒಂದು ಪ್ರಮುಖ ಸುದ್ದಿ ಇದೆ, ಇದ್ರ ಬಗ್ಗೆ ಒಂದು ಮಾತಾಡ್ತೀನಿ. ಇದಾದಮೇಲೆ ಇನ್ನೇನೋ ಪ್ರಮುಖ ಸುದ್ದಿ ಇದ್ದರೆ ಆ ಸುದ್ದಿ ಬಗ್ಗೆ ಮಾತಾಡ್ತೀನಿ. ಈ ಸುದ್ದಿ ಶೀರ್ಷಿಕೆ ಹೇಗಿದೆ, ಚಂದ್ರನನ್ನು ಹಿಂದೂ ರಾಷ್ಟ್ರ ಅಂತ ಘೋಷಣೆ ಮಾಡಿ ಅಂತೇಳಿ ಕರೆ ನೀಡಿದ್ದಾರೆ. ಸೊ ಚಂದ್ರನನ್ನು ಹಿಂದೂ ರಾಷ್ಟ್ರ ಎಂದು ಘೋಷಿಸಬೇಕು ಹಾಗೂ ಚಂದ್ರಯಾನ 3 ಬಾಹ್ಯಾಕಾಶ ನೌಕೆ ಇಳಿದ ಜಾಗವನ್ನು ರಾಜಧಾನಿಯನ್ನಾಗಿ ಮಾಡಬೇಕು ಎನ್ನುವ ವಿಶಿಷ್ಟ ಬೇಡಿಕೆಯನ್ನು ಅಖಿಲ ಭಾರತ ಹಿಂದೂ ಮಹಾಸಭಾದ ರಾಷ್ಟ್ರೀಯ ಘಟಕದ ಅಧ್ಯಕ್ಷ ಸ್ವಾಮಿ ಚಕ್ರಪಾಣಿ ಮಹಾರಾಜ್ ಅವರು ಹೇಳಿದ್ದಾರೆ. ಸೊ ಭಾಳ ಮುಖ್ಯವಾದ ಇದು. ಎಲ್ಲ ಧರ್ಮಗಳಲ್ಲೂ ಮೂರ್ಖರು ಇರ್ತಾರೆ ಅನ್ನೋದು ಇನ್ನೊಮ್ಮೆ ಸಾಬೀತಾಗಿದೆ. Whatever it may be, ಅವರು ಕರೆ ನೀಡಿದ್ದಾರೆ. ಅವರು ಹಿಂದೂ ಮಹಾಸಭಾ ಒಂದು ಸಂಘ ಪರಿವಾರದ ಭಾಗ. ಸೊ ಈ ಸಂಘ ಪರಿವಾರವೇ ಈ ಸರ್ಕಾರವನ್ನು ನಿಯಂತ್ರಿಸುತ್ತೆ, ನಡೆಸುತ್ತೆ. ಆದ್ದರಿಂದ ನನಗೆ ಈ ಒಂದು ಹೇಳಿಕೆ ಭಾಳ ಮುಖ್ಯವಾಗಿ ಅನಿಸುತ್ತೆ, ಮುಖ್ಯ ಅಂತ ಅನಿಸುತ್ತೆ. ಸೊ ಇವರು ಕರೆ ನೀಡಿದ್ದಾರೆ. ಈಗ ನನ್ನ ಮುಂದಿರುವ ಪ್ರಶ್ನೆ ಅಂದರೆ, ಪ್ರಧಾನಿ ನರೇಂದ್ರ ಮೋದಿಯವರು ಚಂದ್ರನನ್ನು ಹಿಂದೂ ರಾಷ್ಟ್ರ ಅಂತ ಯಾವಾಗ ಘೋಷಿಸ್ತಾರೆ? ಇದು ನನ್ನ ಮುಂದಿರುವ ಮೊದಲ ಪ್ರಶ್ನೆ. ಯಾಕೆಂದರೆ ಸಂಘ ಪರಿವಾರದ ಯಾವುದೇ ಹೇಳಿಕೆಗಳನ್ನು ತಳ್ಳಿ ಹಾಕುವ ಶಕ್ತಿ ಪ್ರಧಾನಿ ನರೇಂದ್ರ ಮೋದಿಯವರಿಗಾಗಲಿ ಅಮಿತ್ ಶಾ ಅವರಿಗೆ ಯಾರೂ ಇಲ್ಲ. ಅವರು ಆದರೆ ಈ ಒಂದು ಸಂಘ ಪರಿವಾರದ ರಾಜಕೀಯ ಮುಖವಾಡ BJP. So ಆ ಕಾರಣಕ್ಕಾಗಿ ನಾನು ಈ ಒಂದು ಸ್ವಾಮೀಜಿ ಚಕ್ರಪಾಣಿ ಮಹಾರಾಜ ಅವರ ಹೇಳಿಕೆಯನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದ್ದೀನಿ. ಮತ್ತು ಇದುವರೆಗೆ ಸರ್ಕಾರದ ಪರವಾಗಿ ಯಾರೂ ಪ್ರತಿಕ್ರಿಯೆ ನೀಡಿಲ್ಲ. ಮೌನಂ ಸಮ್ಮತಿ ಲಕ್ಷಣಂ. ಸೊ ಆದ್ದರಿಂದ ಈ ಹೇಳಿಕೆ ಸರ್ಕಾರ ಕೂಡ ಇದಕ್ಕೆ ಬೆಲೆ ನೀಡಬಹುದು, ಬೆಂಬಲ. ಹಾಗಿದ್ದರೆ ಯಾವಾಗ ಇದನ್ನು ಹಿಂದೂ ರಾಷ್ಟ್ರವನ್ನು ಘೋಷಿಸ್ತಾರೆ? ಇದು ನನ್ನ ಮೊದಲ ಪ್ರಶ್ನೆ. ಎರಡನೇದು, ಇಲ್ಲಿಗೆ ಏನು ತಂಡ ಏನಿದೆ, ಮೊದಲ ತಂಡವನ್ನು ಹ್ಯಾಗೆ ಕಳಿಸ್ತಾರೆ? ಇದು ನನ್ನದು ಎರಡನೇ ಪ್ರಶ್ನೆ. ಸೊ ಈ ಎರಡನೇ ತಂಡದ ನೇತೃತ್ವವನ್ನು ಯಾರು ವಹಿಸ್ತಾರೆ? BJPಯವರು ವಹಿಸ್ತಾರಾ, ಸಂಘ ಪರಿವಾರ ವಹಿಸುತ್ತಾ, ಸನ್ಮಾನ್ಯ ಚಕ್ರಪಾಣಿ ಮಹಾರಾಜ್ ಅವರು ವಹಿಸ್ತಾರೆ? ಸೊ ಮೊದಲು ಚಕ್ರಪಾಣಿ ಮಹಾರಾಜ ಅವರ ನೇತೃತ್ವದಲ್ಲಿ ತಂಡ ಕಳಿಸೋದು ಬಹಳ ಒಳ್ಳೆಯದು ಅನ್ಸುತ್ತೆ. ಈ ತಂಡದಲ್ಲಿ ಕರ್ನಾಟಕದ ಕೆಲವರಿಗೂ ಸ್ಥಾನ ಕೊಡ್ಬೋದು ಅನ್ಸುತ್ತೆ. ಸೊ ಕೆಲವರು ಏನೇನು ಮಾತಾಡ್ತಿರ್ತಾರೆ, ನಮ್ಮ ಬಿಜಾಪುರದ ಶಾಸಕರು ಅವರು ಸೇರಿದಂತೆ ಈ ಪ್ರಮುಖ ಇವರು ಯಾರಿದ್ದಾರೆ ಅವರಿಗೂ ಕೂಡ. ಸೊ ನಾನು ಹೇಳ್ತಾ ಇದ್ದೆ ಯಾರ್ಯಾರನ್ನು ಕಳಿಸ್ಕೊಡ್ತಾರೆ ಮತ್ತು ಈ ತಂಡದಲ್ಲಿ ಯಾರ್ಯಾರು ಇರ್ತಾರೆ ಅನ್ನೋದು ಬಹಳ ಮುಖ್ಯವಾದ್ದು. ಸೊ ಈ ತಂಡದಲ್ಲಿ ನೀವು ಕರ್ನಾಟಕದವರಿಗೂ ಕೆಲವರಿಗೆ ಸ್ಥಾನ ಕಲ್ಪಿಸಬೇಕು. ನಮ್ಮ ಯತ್ನಾಳ್ ಸಾಹೇಬರಿಗೆ, ನಮ್ಮ ಪ್ರತಾಪ ಸಿಂಹ ಅವರಿಗೆ, ಇಂಥ ಭಾಳಷ್ಟು ಜನ ಏನಿದ್ದಾರೆ ಇವರನ್ನು ಕೂಡ ಚಂದ್ರಲೋಕ ಕಳಿಸ್ಬೋದು. ಹಿಂದೂ ಯಾರ್ಯಾರು ಹಿಂದೂ ರಾಷ್ಟ್ರ ಆಗಬೇಕು ಅಂತಾರೋ ಅವರು ಮೊದಲ ಹಿಂದೂ ರಾಷ್ಟ್ರವಾಗಿ ಏನು ಚಂದ್ರನನ್ನು ಘೋಷಿಸಬೇಕು ಅಂತಿದೆ, ಅಲ್ಲಿ ಕಳಿಸ್ಕೊಡ್ಬೋದು. ಅವರ ಜೊತೆಗೆ ಈ ಆಕ್ಸಿಜನ್ ಬ್ಯಾಗ್ ಅನ್ನೋದು ಕಳಿಸ್ಬೇಕಾ ಬೇಡಬೇಕಾ ಗೊತ್ತಿಲ್ಲ ನನಗೆ, ಅದರ ಅಗತ್ಯ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ಹಿಂದೂ ರಾಷ್ಟ್ರ ಅಂತ ಘೋಷಿಸಿ ಫಸ್ಟ್ ಇವ್ರನ್ನೆಲ್ಲ ಕಳಿಸ್ಬಿಡೋಣ, ಆಕ್ಸಿಜನ್ ಬಾಕ್ಸು ಅದು ಇದು ಬೇಕಾದ ನಂತರ ತೀರ್ಮಾನ ಕೈಗೊಳ್ಬೋದು. ಅದ್ರ ಜೊತೆಗೆ ಈ ಭೂಮಿ ಮೇಲೆ ಇನ್ನೊಂದು ಹಿಂದೂ ರಾಷ್ಟ್ರ ಇದೆ, ಅದು ನಿತ್ಯಾನಂದ ಅವರದ್ದು. ಸೊ ಕೈಲಾಸ ಅಂತ ಮಾಡಿದ್ದಾರೆ. ಸೊ ಆ ಹಿಂದೂ ರಾಷ್ಟ್ರ ಮತ್ತು ಹಿಂದೂ ರಾಷ್ಟ್ರದ ನಡುವೆ ಪೈಪೋಟಿ ಆಗುತ್ತಾ ನನಗೆ ಗೊತ್ತಿಲ್ಲ. ಸೊ ಅದ್ರ ಜೊತೆಗೆ ಹಿಂದೂ ರಾಷ್ಟ್ರ ಅನ್ನುವ ಟೈಟ್ಲನ್ನು ನಿತ್ಯಾನಂದರು ತೆಗೆದುಕೊಂಡಿರೋದ್ರಿಂದ ಸೊ ಅದ್ರ ಏನಾದರೂ ಕಾಪಿರೈಟ್ ಇಶ್ಯೂ ಬರುತ್ತೋ ಗೊತ್ತಿಲ್ಲ. ಅದು ಬಂದರೆ ಈ ಸ್ವಾಮಿ ಮಹಾರಾಜ ಚಕ್ರಪಾಣಿ ಮಹಾರಾಜು ಮತ್ತು ನಿತ್ಯಾನಂದ ಇಬ್ಬರು ಕೂತು ಮಾತನಾಡಬೇಕು ಇದ್ರ ಬಗ್ಗೆ. ಇದು ವಿದೇಶಿ ವಿಚಾರವೂ ಆಗಿರೋದ್ರಿಂದ ಸೊ ನಮ್ಮ ವಿದೇಶಾಂಗ ಸಚಿವರು ಈಗ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗತ್ತೆ ಅಂತ. ನಮ್ಮ ಜೈಶಂಕರ್ ಅವರು ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ, ಅತ್ಯವರು ಉತ್ತಮ ವಿದೇಶಾಂಗ ಸಚಿವರು, ಅವರು ಕೂಡ ಸೊ ಈ ಬಗ್ಗೆ ಆಲೋಚನೆ ಮಾಡಬೇಕಾಗತ್ತೆ. ಹಿಂದೂ ರಾಷ್ಟ್ರ, ಚಂದ್ರನ ಹಿಂದೂ ರಾಷ್ಟ್ರ ಮಾಡಿದ ಮೇಲೆ ಕೈಲಾಸದ ಹಿಂದೂ ರಾಷ್ಟ್ರ ಏನಾಗುತ್ತೆ? ನಿತ್ಯಾನಂದ ಮತ್ತು ಚಕ್ರಪಾಣಿ ಮಹಾರಾಜ್ ಜೊತೆ ಅವರೇನಾದರೂ ಮಾತುಕತೆ ನಡೆಸ್ತಾರ ಅಥವಾ BJP ಅವರು ಮಾತ್ರ ಮಾತುಕತೆ ನಡೆಸ್ತಾರ ಗೊತ್ತಿಲ್ಲ ನನಗೆ. ಮಾತುಕತೆ ನಡೆಸುವ ಅವಶ್ಯಕತೆ ಇದೆಯೋ ಅಲ್ಲೋ ಗೊತ್ತಿಲ್ಲ, ಆದರೆ ತಕ್ಷಣ ಆಗಲೇಬೇಕು. ಅದಕ್ಕೆ ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ಮೋದಿಯವರು ಏನು ಅನೌನ್ಸ್ ಮಾಡಿದಾರಲ್ಲ, ಸೊ ಯಾವ ಪಾಯಿಂಟ್ನಲ್ಲಿ ರೋವರ್ ಇಳೀತೋ ಅದನ್ನು ಅವರು ಶಿವಶಕ್ತಿ ಪಾಯಿಂಟ್ ಅಂತ ಹೇಳಿದ್ದಾರೆ, ಅದನ್ನೇ ರಾಜಧಾನಿಯಾಗಿ ಘೋಷಿಸಬೇಕು ಅಂತ ಹೇಳಿದ್ದಾರೆ. ಸೊ ಇವ್ರನ್ನೆಲ್ಲ ಕರ್ಕೊಂಡು ಹೋದ್ರೂ ಫಸ್ಟ್ ಆ ಶಿವಶಕ್ತಿ ಪಾಯಿಂಟ್ನಲ್ಲೇ ಬಿಡಬೇಕು. ಅದು ಯಾಕಂದರೆ ರಾಜಧಾನಿ ಮೊದಲು ಜನ ಇರಬೇಕಲ್ವ. ಸನ್ಮಾನ್ಯ ಇವರು ಚಕ್ರಪಾಣಿ ಮಹಾರಾಜ ಅವರು, ನಾನು ಹೇಳಿದ ಕರ್ನಾಟಕದ ಕೆಲವು ಲೀಡರ್ಸ್ಗಳೆಲ್ಲ ಯಾರ್ಯಾರಿಗೆ ಆಸಕ್ತಿ ಇದೆ, ಯತ್ನಾಳ್ ಸಾಹೇಬರು, ಪ್ರತಾಪ್ ಸಿಂಹ ಅವರು, ಯಾರ್ಯಾರು ಬೆಂಕಿ ಹಚ್ಚಿ ಮಾತನಾಡ್ತಾರೋ ಅವ್ರನ್ನೆಲ್ಲ ಫಸ್ಟ್ ಈ ಹಿಂದೂ ರಾಷ್ಟ್ರ ಕಳಿಸ್ಕೊಡೋದು ಒಳ್ಳೆಯದು, ದೇಶದ ದೃಷ್ಟಿಯಿಂದಲೂ ಒಳ್ಳೆಯದು. ಅದ್ರ ಜೊತೆಗೆ ಮಾಡಬೇಕು. ನಾನು I believe that ನಮಗೆ ಹಿಂದೂ ರಾಷ್ಟ್ರ ಬೇಕು. ಯಾಕೆಂತಂದರೆ ನೋಡಿ, ಅವರು ಭಾಳ ಚಕ್ರಪಾಣಿ ಮಹಾರಾಜ ಹೇಳ್ತಾರೆ, ಇಲ್ಲಿದ್ರೆ ಇನ್ಯಾರೂ ಅದು ತಮ್ಮದು ಅಂದ್ಬಿಡ್ಬೋದು ಅಂತ ಅವ್ರಿಗೆ ಆತಂಕ. ಯಾಕಂದರೆ ಮುಸ್ಲಿಮರ ಧಾರ್ಮಿಕ ಧ್ವಜ ಇರುತ್ತೆ, ಅಲ್ಲಲ್ಲಿ ಚಂದ್ರನ ಚಿತ್ರ ಇರುತ್ತೆ, ಅದು ಇವರಿಗೆ ಹೊಟ್ಟೆಲಿ ಉರಿತಾ ಇದೆ. ಅದರಿಂದ ನಾಳೆ ಏನಾದ್ರು ತಮ್ಮದು ಅಂದ್ಬಿಟ್ರೆ ಅಂತ ಮುಸ್ಲಿಂ ಸಮುದಾಯದ ಹತ್ರ ಬೇಡ್ಕಣ್ಣ, ಬೇಡಪ್ಪ ನಮ್ಮ ಅದನ್ನ ಹಿಂದೂ ರಾಷ್ಟ್ರ ಅಂತ ಘೋಷಿಸ್ಬಿಡೋಣ, ಇವರೇ ಎಲ್ಲ ಮೊದಲು ಹೋಗ್ಬಿಡಲಿ, ಆದಷ್ಟು ಬೇಗ ಇಸ್ರೋ ಜೊತೆ ಮಾತನಾಡಿ ಆ ವ್ಯವಸ್ಥೆ ಮಾಡೋದು ಒಳ್ಳೆಯದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಈ ಹೊತ್ತಿನ ಸುದ್ದಿ ಏನು ಮೀಡಿಯಾ ವಾಚ್. ಇನ್ನೊಂದು ವಿಚಾರದೊಂದು ಮತ್ತೆ ಬರ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.